ಮಂಡ್ಯದಲ್ಲಿ ಇದೇ ತಿಂಗಳ 20ರಿಂದ 22ರವರೆಗೆ 3 ದಿನಗಳ ಕಾಲ ನಡೆಯಲಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಿದ್ಧತೆ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ವೀಕ್ಷಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಈ ವೇಳೆ ಶಾಸಕ ರವಿಕುಮಾರ್ ಗಣಿಗ, ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ, ಜಿಲ್ಲಾಧಿಕಾರಿ ಡಾ ಕುಮಾರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಎಲ್ಲರೂ ಒಟ್ಟಾಗಿ ಭಾಳ ಯಶಸ್ವಿ.
ದೂರದರ್ಶನದೊಂದಿಗೆ ಚಲುವರಾಯಸ್ವಾಮಿ, 3 ದಿನಗಳ ಕಾಲ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಅಚ್ಚುಕಟ್ಟಾಗಿ ಆಯೋಜಿಸಲು ಎಲ್ಲ ಸಿದ್ಧತೆಗಳನ್ನು ಮಾಡಲಾಗಿದೆ.
ನಿರೀಕ್ಷೆ ನಾನು 1ರಿಂದ 1.5 ಲಕ್ಷ ಜನ ಇಟ್ಕೊಂಡಿದ್ದೀನಿ.
ಸಮ್ಮೇಳನದಲ್ಲಿ ಸರಿಸುಮಾರು 1.5 ಲಕ್ಷಕ್ಕೂ ಅಧಿಕ ಮಂದಿ ಪಾಲ್ಗೊಳ್ಳುವ ನಿರೀಕ್ಷೆಯಿದ್ದು, ಯಾವುದೇ ರೀತಿಯಲ್ಲೂ ಕೊರತೆಯಾಗದಂತೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಎಂದು ಹೇಳಿದರು.
ಕೊನೆವರೆಗೂ 3 ಲಕ್ಷದವರೆಗೂ ಆಗ್ಬೋದು ತೊಂದರೆ ಆಗಲ್ಲ. ಊಟನೂ
ಸಮ್ಮೇಳನದಲ್ಲಿ ನಾಡು ನುಡಿಗೆ ಸಂಬಂಧಿಸಿದ ವಿವಿಧ ಗೋಷ್ಠಿಗಳು ನಡೆಯಲಿವೆ.
ಗೋಷ್ಠಿಗಳು, ಈ ಸಾಹಿತ್ಯ ಸಮ್ಮೇಳನ ಹೆಚ್ಚು ಗೋಷ್ಠಿಗೆ ಭಾಳ ಪ್ರಾಮುಖ್ಯತೆ.
ಸಾಹಿತ್ಯ ಸಮ್ಮೇಳನ ಯಶಸ್ವಿಗೊಳಿಸಲು ಎಲ್ಲರ ಸಹಕಾರ ಅತ್ಯಗತ್ಯ ಎಂದು ತಿಳಿಸಿದರು.
ಎಲ್ಲ ಅವಶ್ಯಕತೆ, ಎಲ್ಲರ ಸಜೆಷನ್ ಪ್ರಕಾರ ಎಲ್ಲ ಗೋಷ್ಠಿಗಳನ್ನು ಸಾಹಿತ್ಯ ಪರಿಷತ್ತು ಪ್ರೊವೈಡ್ ಮಾಡಿದೆ. ಯುವಕರಿಗಿರ್ಬೋದು, ಕೃಷಿ ಇರ್ಬೋದು, ಜನಪದ ಕಲೆ ಇರ್ಬೋದು, ಮಂಡ್ಯ ಮೈಸೂರಿನ ಕಲ್ಚರ್ ಇರ್ಬೋದು, ಮತ್ತು ಅನೇಕ ಭಾಳ ಗಂಭೀರವಾದಂಥ ವಿಚಾರಗಳೆಲ್ಲನೂ ಕನ್ಸಿಡರ್ ಮಾಡಿದೆ. ಹಾಗಾಗಿ ಎಲ್ಲವೂ ಚೆನ್ನಾಗಿ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದೀನಿ.